ಹರೇ ಶ್ರೀನಿವಾಸ. ಎಲ್ಲರಿಗೂ ವಿಶ್ವಾವಸು ಸಂವತ್ಸರದ ಶುಭಾಶಯಗಳು. ಏನು ಮೇಡಮ್ನವರೇ, ಹೊಸ ವರ್ಷ ಪ್ರಾರಂಭ ಆಗೋಗಿದೆ, ನಿಮಗೆ ಗೊತ್ತಾಗಿಲ್ವಾ, ಇವಾಗ ಹೇಳ್ತಾ ಇದ್ದೀರಾ ಅಂತ ನೀವೆಲ್ಲ ಅನ್ಕೋತಾ ಇದ್ದೀರಾ? ಖಂಡಿತ ಇಲ್ಲ, ನಂಗೆ ಗೊತ್ತಿದೆ. ಏನು ಅಂತಂದರೆ ವಿಶ್ವಾವಸು ಸಂವತ್ಸರ ಪ್ರಾರಂಭ ಆಗಿದೆ, ಆದರೆ ಯಾಕೆ ವಿಶ್ವಾವಸು ಅಂತ ಹೆಸರು ಬಂತು, ಏನು ವಿಶ್ವಾವಸು ಸಂವತ್ಸರನೇ ಅಂತ ಯಾಕೆ ಕರೀತಾರೆ, ಏನದ್ರ ಬಗ್ಗೆ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋಣ ಬರ್ತೀರಾ? ಈಗ ವಿಶ್ವಾವಸು ಅಂದರೆ ಯಾರು ಅಂತ ತಿಳ್ಕೊಳ್ಳೋಣ. ವಿಶ್ವಾವಸು ಎಂಬುದು ಸಂಗೀತಗಾರನೆಂದು ಹೇಳಲಾಗುವ ಗಂಧರ್ವನ ಹೆಸರು. ಈ ವಿಶ್ವಾವಸು ಕಬಂಧ ಎಂದು ಕರೆಯುತ್ತಾರೆ. ಕಬಂಧ ಅಂದರೆ ಒಂದು ರಾಕ್ಷಸನ ಹೆಸರು. ಅವನು ಗಂಧರ್ವನು ಕೂಡ ಆಗಿದ್ದ. ಈ ವಿಶ್ವಾವಸು ಶಾಪದಿಂದ ಕಬಂಧನಾದನು. ರಾಮಾಯಣದಲ್ಲಿ ಕಬಂಧನನ್ನು ಉಲ್ಲೇಖಿಸಲಾಗಿದೆ. ಈಗ ವಿಶ್ವಾವಸು ಕತೆ ಕೇಳೋಣ ಬರ್ತೀರಾ? ಇದು ಮೊದಲ ಗಂಧರ್ವ ಎಂದು ಹೇಳಲಾಗುವ ವಿಶ್ವಾವಸುವಿನ ಕತೆ. ಗಂಧರ್ವರು ಉತ್ತಮ ಗಾಯಕರು, ನರ್ತಕರು, ಸಂಗೀತಗಾರರು ಹಾಗೂ ತುಂಬ ಸುಂದರವಾಗಿದ್ದರು. ಅಪ್ಸರೆಯರೊಂದಿಗೆ ವಾಸಿಸುತ್ತಾರೆ. ವೇದಗಳ ಪ್ರಕಾರ 6000ಕ್ಕೂ ಹೆಚ್ಚು ಗಂಧರ್ವರು ಇದ್ದಾರೆ. ಅವರಲ್ಲಿ ಒಬ್ಬರು ವಿಶ್ವಾವಸು ಅಂತ. ವಿಶ್ವಾವಸು ತಪಸ್ಸು ಮಾಡಿ ಸೃಷ್ಟಿಕರ್ತನಾದ ಬ್ರಹ್ಮನಿಂದ ಅಮರತ್ವವನ್ನು ಪಡೆದನು ಎಂದು ಹೇಳಲಾಗುತ್ತದೆ. ತಾನು ಸತ್ತಿಲ್ಲ ಎಂದು ತಿಳಿದ ನಂತರ ವಿಶ್ವಾವಸು ಅಹಂಕಾರಿಯಾದನು ಎಂದು ಹೇಳಲಾಗತ್ತೆ. ವಜ್ರಾಯುಧವನ್ನು ಬಳಸಿಕೊಂಡು ವಿಶ್ವಾವಸು ತನ್ನ ಕೈ ಮತ್ತು ತೊಡೆಗಳನ್ನು ದೇಹಕ್ಕೆ ತಳ್ಳಿದನು ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಅವನು ತಲೆ ಮತ್ತು ತೊಡೆಗಳಿಲ್ಲದೆ ವಿರೂಪಗೊಂಡ ನೋಟವನ್ನು ಪಡೆದನು. ಈಗ ನೀವು ನೋಡ್ತಾ ಇದ್ದೀರಲ್ಲ ಚಿತ್ರ, ಅದು ವಿಶ್ವಾವಸು ಚಿತ್ರ. ಆದರೆ ವಿಶ್ವಾವಸು ತನ್ನ ತಪ್ಪನ್ನು ಅರಿತುಕೊಂಡನು. ಆ ನಂತರ ಆಹಾರವನ್ನು ತಿನ್ನಲು ಏನಾದರೂ ಮಾರ್ಗವನ್ನು ನೀಡುವಂತೆ ಇಂದ್ರನನ್ನು ಬೇಡಿಕೊಂಡನು. ಆದ್ದರಿಂದ ಇಂದ್ರನು ಅವನಿಗೆ ಎರಡು ಉದ್ದವಾದ ಕೈಗಳು, ಗಮನಿಸ್ಕೊಂಡು ನೋಡಿ ವಿಶ್ವಾವಸು ಚಿತ್ರ ಹೇಗಿದೆ ಅಂತ, ಅವನಿಗೆ ಉದ್ದವಾದ ಕೈಗಳು ಮತ್ತು ಅವನ ಹೊಟ್ಟೆಯ ಮೇಲೆ ಬಾಯಿಯನ್ನು ನೀಡಿದನು. ಶಾಪವು ಯಾವಾಗ ಮುಕ್ತವಾಗುತ್ತದೆ ಎಂದು ಹೇಳಿದನು. ರಾಮಾಯಣದಲ್ಲಿ ಕಾಡಿನಲ್ಲಿ ವಾಸಿಸುತ್ತಿದ್ದ ಕಬಂಧ ಅಲ್ಲಿನ ಸಾಧುಗಳಿಗೆ ಹೆದರುತ್ತಿದ್ದನು. ಇಂದ್ರನು ನೀಡಿದ ಶಾಪದಿಂದ ರಾಮನು ಮುಕ್ತನಾಗಬೇಕೆಂದು ಕಬಂಧನಿಗೆ ತಿಳಿದಿತ್ತು. ಆದ್ದರಿಂದ ಅವನು ಕಾಡಿನಲ್ಲಿ ತಿರುಗಾಡುತ್ತಿದ್ದನು. ಸೀತೆಯನ್ನು ರಾವಣನು ಅಪಹರಿಸಿ ಕರೆದೊಯ್ದನು. ಜಟಾಯು ಎಂಬ ರಣಹದ್ದು ಮೂಲಕ ರಾಮನಿಗೆ ಸೀತೆಯ ಬಗ್ಗೆ ತಿಳಿಯಿತು.
ಆದ್ದರಿಂದ ಅವನು ಸೀತೆಯನ್ನು ಹುಡುಕುತ್ತಾ ಕಬಂಧ ವಾಸಿಸುತ್ತಿದ್ದ ಕಾಡನ್ನು ತಲುಪಿದನು. ಅಲ್ಲಿ ಕಬಂಧನನ್ನು ನೋಡಿದರು. ಅವನು ರಾಮ ಮತ್ತು ಲಕ್ಷ್ಮಣರನ್ನು ತನ್ನ ಅಂತಿಮ ವಿಧಿಗಳನ್ನು ಮಾಡಲು ಕೇಳಿದನು. ತನ್ನ ಅಂತ್ಯಕ್ರಿಯೆಯ ಚಿತೆಗೆ ಬೆಂಕಿ ಹಚ್ಚಿ ಸುಡಲು ಹೇಳುತ್ತಾನೆ. ರಾಮನು ಹಾಗೆ ಮಾಡಿದ. ಕೂಡಲೇ ಕಬಂಧುವಿನ ರಾಕ್ಷಸ ರೂಪವೂ ಕರಗಿತು. ಆ ಜ್ವಾಲೆಯಿಂದ ವಿಶ್ವಾವಸುವಿನ ದೈವಿಕ ರೂಪವು ಹೊರಬರುತ್ತದೆ. ಸ್ವರ್ಗದಿಂದ ರಥದಲ್ಲಿ ತನ್ನ ಗಂಧರ್ವ ಲೋಕಕ್ಕೆ ಹಿಂತಿರುಗಿದನು. ಸುಂದರವಾದ ಉಡುಪು ಮತ್ತು ಉತ್ತಮ ರೂಪವನ್ನು ಧರಿಸಿದ್ದನು. ವಿಶ್ವಾವಸು ಎಂಬ ಹೆಸರನ್ನು ಒಂದು ವರ್ಷದವರೆಗೆ ನೀಡಲಾಯಿತು ಎಂದು ಕೆಲವೊಂದು ಪುರಾಣಗಳು ಹೇಳುತ್ತವೆ. ಹಿಂದೂ ವರ್ಷಗಳು ಹೇಗೆ ಹುಟ್ಟಿದವು ಅದನ್ನು ಸ್ವಲ್ಪ ತಿಳ್ಕೊಳ್ಳೋಣ. ಹಿಂದೂ ವರ್ಷಗಳ ಜನನದ ಹಿಂದೆ ಒಂದು ಕಥೆಯನ್ನು ಸಹ ಹೇಳಲಾಗುತ್ತದೆ. ನಾರದನು ಒಮ್ಮೆ ವಿಷ್ಣು ಮಾಯೆಯಿಂದ ಮಹಿಳೆಯಾಗುತ್ತಾನೆ. ಹೀಗಾಗಿ ಮಹಿಳೆಯಾದ ನಂತರ ಅವನು ತನಗೆ ಸೇರಿದ ರಾಜನನ್ನು ಮದುವೆಯಾಗುತ್ತಾನೆ. ಅವನು 60 ಮಕ್ಕಳಿಗೆ ಜನ್ಮ ನೀಡುತ್ತಾರೆ. ಆದರೆ ರಾಜನು ತನ್ನ ಸಂತತಿಯೊಂದಿಗೆ ಯುದ್ಧಕ್ಕೆ ಹೋಗುತ್ತಾನೆ. ಅದರಲ್ಲಿ ರಾಜ ಮತ್ತು ಅವನ ಮಕ್ಕಳು ಸಾಯುತ್ತಾರೆ. ಅದನ್ನು ಅರಿತ ಸ್ತ್ರೀಯ ರೂಪದಲ್ಲಿರುವ ನಾರದನು ಬಹಳ ಗೋಳಾಡುತ್ತಾನೆ. ಅವರು ಕಳೆದ 60 ವರ್ಷಗಳಿಂದ ವಿಷ್ಣುವನ್ನು ಪ್ರಾರ್ಥಿಸುತ್ತಾರೆ. 60 ಮಕ್ಕಳು ಈ ಹಿಂದೂ ವರ್ಷಗಳು ಎಂದು ಹೇಳಲಾಗುತ್ತದೆ. ಹಿಂದೂ ವರ್ಷಗಳಲ್ಲಿ ಪ್ರಭಾವ, ವೈಭವ, ಶುಕ್ಲ ಇದು ಹೀಗೆ ಪ್ರಾರಂಭವಾಗುತ್ತದೆ ಮತ್ತು ಅಂತಿಮವಾಗಿ ಅಕ್ಷಯ ವರ್ಷದೊಂದಿಗೆ ಕೊನೆಗೊಳ್ಳುತ್ತದೆ. ವಿಶ್ವಾವಸು ಪ್ರಸಕ್ತ ವರ್ಷಕ್ಕಿಂತ ಉತ್ತಮವಾಗಿದೆ ಎಂದು ಹೇಳಲಾಗುತ್ತದೆ. ವಿಶ್ವಾಸುವಿನ ವರ್ಷದಲ್ಲಿ ಸಂಪತ್ತು ಇರುತ್ತದೆ ಎಂದು ಹೇಳಲಾಗುತ್ತದೆ. ಇವಾಗ ವಿಶ್ವಾವಸು ಸಂವತ್ಸರ ಬಗ್ಗೆ ಎಲ್ಲರೂ ತಿಳ್ಕೊಂಡ್ರಲ್ಲ. ಒಂದು ವರ್ಷ ನೀವು ಈ ವಿಶ್ವಾವಸು ಸಂವತ್ಸರದಲ್ಲಿ ಆಚಾರ ವಿಚಾರ, ದಾನ ಧರ್ಮ, ದೇವ್ರ ಸ್ತೋತ್ರ, ದೇವ್ರ ಪೂಜೆ ನೀವೇನು ಮಾಡ್ತೀರೋ ಅದು ಏನು ಕೊಡುತ್ತೆ ನಿಮಗೆ? ಸಂಪತ್ತು ಕೊಡುತ್ತೆ, ಕೈ ತುಂಬ ದುಡ್ಡು ಕೊಡುತ್ತೆ, ಜ್ಞಾನ ಭಕ್ತಿ ವೈರಾಗ್ಯ ಕೊಡುತ್ತೆ. ಏನು ಬೇಕಾದರೂ ಕೂಡ ನಿಮಗೆ ಈ ಒಂದು ವರ್ಷದಲ್ಲಿ ವಿಶ್ವಾವಸು ಸಂವತ್ಸರದಲ್ಲಿ ನೀವೇನು ಆಚರಣೆ ಮಾಡಿದ್ರೂ ಕೊಡುತ್ತೆ. ಇವಾಗ ಗೊತ್ತಾಯ್ತಲ್ಲ ನಿಮಗೆ. ಈಗ ಕೋಣನಕುಂಟೆ ಸುಮಾ ಅವರು ಅತ್ಯದ್ಭುತವಾದ ಧ್ವನಿಯಲ್ಲಿ ಒಳ್ಳೆ ದೇವ್ರನಾಮನ ಹೇಳ್ತಾರೆ. ಎಲ್ಲರೂ ಕೇಳೋಣ ಬನ್ನಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಪಾಲಿಸಯ್ಯ ಪವನನಯ್ಯ ಪಾಲವಾರಿಧಿಶಯ್ಯ ವೆಂಕಟರಾಯ ಪಾಲವಾರಿಧಿಶಯ್ಯ. ಕಾಲ ಕಾಲಕ್ಕೆ ಹೃದಯ ಆಲಯದೊಳು ನಿನ್ನ ಶೀಲ ಮೂರು.
ತೋರೋ ಮೇಲು ಕರುಣದಿ ಪಾಲಿಸಯ್ಯ ಪವನನಯ್ಯ ಪಾಲವಾರಿಧಿಶಯ್ಯ ವೆಂಕಟರಾಯ ಪಾಲವಾರಿಧಿ ಶಯ್ಯ. ಶ್ರೀಶ ಸಂಸಾರವೆಂಬ ಸುಸುವ ಶರದಿಯೋಳ್ ಈಸಲಾರೆನೋ ಹರಿಯೇ ಏ ದೊರೆಯೇ, ದಾಸನೆಂತೆಂದ ಮೇಲೆ ಘಾಸಿಗೊಳಿಸದಿರು ಲೇಸು ನಿನಗಲ್ಲವಯ್ಯ ಹೇದಿಯ, ಲೇಸು ನಿನಗಲ್ಲವಯ್ಯ. ದೋಷ ರಾಶಿಗಳೆಲ್ಲ ನಾಶನ ಮಾಡಿ ವಿಶೇಷ ಜ್ಞಾನ ಭಕ್ತಿ ವೈರಾಗ್ಯವನಿತ್ತು ಆಸೆಯ ಬಿಡಿಸಿನ್ನು ಮೀಸಲ ಮನ ಮಾಡಿ ನೀ ಸಲಹೋ ಶ್ರೀನಿವಾಸ ಕೃಪಾಳೋ ಪಾಲಿಸಯ್ಯ ಪವನನಯ್ಯ ಪಾಲವಾರಿಧಿಶಯ್ಯ ವೆಂಕಟರಾಯ ಪಾಲವಾರಿಧಿಶಯ್ಯ. ಮೂರು ಗೌಣಗಳಿಂದ ಮೂರು ರೂಪಗಳಿಂದ ಮೂರು ಅವಸ್ಥೆಯಿಂದ ಮುಕುಂದ, ಮೂರು ಐದರಿಂದ ಮೂರು ಏಳರಿಂದ ಮೂರಾರು ದಾರಿ ಕಾಣದೆ ಮುರಾರೇ, ಮೂರಾರು ದಾರಿ ಕಾಣದೆ. ಮೂರು ಹಿಡಿಸಿ ಮೇಲ್ಮೂರೆರಡೋರಿ ಓಡಿಸಿ ಮೂರು ಮೂರು ಕಾಲಕ್ಕೆ ಮೂರು ಬಕುತಿಯಿತ್ತು, ಮೂರು ರೂಪನಾಗಿ ಮೂರು ಲೋಕವನ್ನೆಲ್ಲ ಮೂರು ಮಾಡುವ ಬಿಂಬ ಮೂರುತಿ ವಿಶ್ವ ಪಾಲಿಸಯ್ಯ ಪವನನಯ್ಯ ಪಾಲವಾರಿದಿಶಯ್ಯ ವೆಂಕಟರಾಯ ಪಾಲವಾರಿದಿಶಯ್ಯ. ಕರುಣಾಕರ ನಿನ್ನ ಸ್ಮರಣೆ ಮಾತ್ರದಿ ಸಕಲ ದುರಿತ ಪರಿಹಾರವೆಂದು ನಾ ಬಂದು ಮೊರೆ ಹೊಕ್ಕ ಮೇಲಿನ್ನು ಪೊರೆಯಬೇಕಲ್ಲದೆ ಜರಿದು ದೂರ ನೋಳ್ಪರೇ ಮುರಾರೇ, ಜರಿದು ದೂರ ನೋಳ್ಪರೇ. ಮರುತಾಂತರ್ಗತ ಗೋಪಾಲ ವಿಠಲ ಈ ಶರೀರವೇ ನಿನ್ನ ಚರಣ ಕರ್ಪಿಸಿದೆನೋ, ಸರಿ ಬಂದದ್ದು ಮಾಡೋ ಬಿರುದು ನಿನ್ನದು ದೇವ. ಪರಮದಯಾನಿದೆ ಉರಗಾದ್ರಿವಾಸ ಪಾಲಿಸಯ್ಯ ಪವನನಯ್ಯ ಪಾಲವಾರಿಧಿಶಯ್ಯ ವೆಂಕಟರಾಯ ಪಾಲವಾರಿಧಿಶಯ್ಯ ವೆಂಕಟರಾಯ ಪಾಲವಾರಿಧಿ ಶಯ್ಯ. ಕೃಷ್ಣಾರ್ಪಣಮಸ್ತು.